ಏನು ಉಳತ್ತೀರಿ ಚಟ್ಟು? ಉಪ್ಪಿಟ್ಟು ಉಣ್ರಿ. ಊಟ ಮಾಡ್ತಾನ ಹೊಲಕ್ಕಂತೂ ನಡ್ದೀನ್ರಿ ಈಗ. ಒಂದಿಷ್ಟು ಅವ್ರು ಇವತ್ತು ಆಯ್ತಾರದಲ್ರಿ, ಸಾಲಿಗೆ ದೌಡ್ ಹೋತಾರ, ಅದಕ್ಕಾಗಿ ಅಂದ್ರೆ ಕಲರ್ ಹಾಕಿಲ್ರಿ ಇದಕ್ಕೆ, ವೈಟ್ ಕಲರ್ ಉಪ್ಪಿಟ್ಟು ಮಾಡಿದ್ದ ಬಿಳಿದೆ. ಸಾರನು ಮಾಡಿಟ್ಟೀನಿ. ರೊಟ್ಟಿ ಅಂತೂ ಚೆಂದ ಮಾಡಿ ಮಾಡಿದ್ದಲ್ರಿ ನಾ, ಅದಕ್ಕಾಗಿ ರೊಟ್ಟಿ ಅಂತೂ ಈಗ ಮಾಡಿಲ್ಲ. ನಡೆದಿದ್ದೆವು ಹೊಲಕ್ಕಂತೂ ಈಗ. ಗೌಡನು ರೆಡಿ ಆಗ್ಯಾನ. ಬುತ್ತಿ ಅಂತೂ ಕಟ್ಕೊಂಡು ಇಟ್ಕೊಂಡೀನಿ ರೀ, ಕಟ್ಟಿಟ್ಟೀನಿ, ಹೋಗ್ತೇವೀಗ. ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ 7 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಕೆಲಸ ಅಡುಗೆ ಅಂತೂ ಆಗ್ಯದ್ರಿ. ಹೊಲಕ್ಕೆ ಹೊಂಟಿದ್ದೇವತ್ತ. ಇನ್ನೊಂದು ಸ್ವಲ್ಪ ಬಣ್ಮಿ ಒಟ್ಟದಿತ್ತಲ್ರಿ, ಅದಕ್ಕೆ ಅದಿಟ್ಟು ಒಟ್ಟಿ ಕೇಸಿಂದ ಒಂದು ಸ್ವಲ್ಪ ಗೋಧಿನೂ ಬಂದು, ಇದು ಗೋಧಿ ಅಂತ ಕೊಯ್ದೇವಲ್ರಿ, ಜವಿ ಬಂದದ್ರಿ ಕೊಯ್ಲಿಕ್ಕೆ. ಅದಕ್ಕೆ ಜವಿಯರಿ ಕೊಯ್ಬೇಕು, ಇಲ್ಲಾಂದ್ರೆ ನಾಳೆಗೆ ರಾಶಿ ಮಾಡ್ಬೇಕಲ್ಲಿತ್ತಿದೆ ರೀ. ಅದಿಷ್ಟು ಗೊಳೆ ಹಾಕ್ಬೇಕಲ್ಲಿತ್ತಿದೆ. ಈಗ ಬಂದೇವ್ರಿ ಹೊಲಕ್ಕೆ, ಟೈಮ 7 ಆಗ್ಯದ. ನಿನ್ನೆ ಒಂದು ಸ್ವಲ್ಪ ತಡ ಬಂದಿದೆ, ಇವತ್ತು ಒಂದಿಷ್ಟು ಲೇಟೇ ಆಯಿತು. ದಿನ ದಿನ ಹಂಗೆ ಲೇಟ್ ಆತಿರಿ. ಮತ್ತೆ ಎಟಕ್ ಬರ್ಬೇಕೇನು, ನಸುಕ್ನಾಗ ಬರ್ಬೇಕೇನು? ಇನ್ನೊಂದು ಇಷ್ಟೇ ಉಳ್ದ್ರಿ ಬಣ್ಮಿ ಒಟ್ಟದಂತೂ, ಅದಿಷ್ಟು ಆಯ್ತಂದ್ರೆ ಆಯಿತು. ಈ ಕಡೆ ಎಲ್ಲ ಐತಲ್ರಿ, ಇಲ್ಲಿ ಇಲ್ಲಿ ಎರಡು ಡಗ್ಗಿ ಇತ್ತು, ಇದಿಷ್ಟು ಒಟ್ಟಿದೆವು. ಇದು ಇನ್ನೊಂದಿಷ್ಟು ಎಷ್ಟು ಹಿಡಿತ ಅಟ್ ಒಟ್ಟಿ ಕೇಸಿಂದ ಉಳ್ದಿದ್ದು ಇದು ಮೆಟ್ಟಿಗೆ ಹಾಕ್ಬೇಕಂತೇಳಿ ಕೇಸಿಂದು. ಇನ್ನೊಂದು ಇದಿಷ್ಟೇನು ಬಣ್ಮಿ ಮೇಲೆ ಒಟ್ಟಂಗೆ ಕುಂದ್ರಂಗಿಲ್ಲ ರೀ, ಹಿಡ್ಸಂಗಿಲ್ಲ. ಒಂದು ಸ್ವಲ್ಪ ಇದ್ರಾಗ ಒಂದು ಅರ್ಧ ಹೋಗ್ತದ, ಅಲ್ಲಿ ಹಟಾಟಿಗೆ ಬಣ್ಮಿನೇ ಮುಗೀತದ. ಮಾಮ ಉಣ್ತೀಯೇನು? ಇಲ್ಲ, ನನಗೆ ಹೊಸ ಇಲ್ಲ. ಮೇಲೆ ತರಲಿ, ಹುಡ್ಕೋತ ಹೋಗೋಣ ಬರ್ತೀನಿ 10 ಮಿನಿಟ. ಬುತ್ತಿ ಅಂತೂ ಇಲ್ಲೇ ಇಟ್ಟೀನಿ ರೀ, ಯಾಕಂದ್ರೆ ಇಲ್ಲೇ ಇರ್ತಾವಲ್ರಿ ನಾಯಿಗಳಂತೂ ಭಾಳ ಬರ್ತಾವೆ ಇಲ್ಲಿ, ಅದ್ರ ಇಲ್ಲೇ ಇರ್ತೇವೆ ಅಂತ ಹೇಳ್ಕೇಸಿಂದ ಇಲ್ಲೇ ಇಟ್ಟಿದ್ದ.
ಒಟ್ಟದಂತೂ ನಾ ಬಡ್ಮಿ ಒಟ್ಟದಂತೂ ಭಾಳ ತನಕ ಆಗಂಗಿಲ್ಲ ರೀ. ಇನ್ನೊಂದು 1 ಗಂಟೆದಾಗ ಆಗ್ತದಿಟ್ಟು. ಒಂದು ಸ್ವಲ್ಪ ಮ್ಯಾಲೆ ಏನ್ರಿ ವಜ್ಜಿ ಹಾಕ್ಬೇಕಲ್ರಿ, ಒಂದಿಷ್ಟು ಮಣ್ಣು ಅದು ಹಾಕ್ಬೇಕು ಮ್ಯಾಲ. ಹೆಂಟಿ ಅಂತ ಹೇಳಂಗಿಲ್ಲ ರೀ, ಯಾಕಂದ್ರೆ ನೀರು ಉಣ್ಸಿ ಹೊಲ ಅದದು. ಅದಕ್ಕೆ ಒಂದು ಸ್ವಲ್ಪ ಕೊಚ್ಚ ಮಾಡ್ಕಡ್ಕಿಸ್ ಮ್ಯಾಲೆ ಹಾಕಿ ಒಂದು ಅಪ್ರಂಗ ಒಂದು ಪಾಟ್ ಹೊಚ್ಕೇಸಿಂದ ಬಿಡ್ಬೇಕೆಲ್ಲ ಥರ. ಇನ್ನೇ ಅಂಗಿ ಇಲ್ಲೇ ಇಟ್ಟು ಹೋಗಿದ್ದೆ. ಊಟ ಮಾಡ್ಕೇಸಿಂದ ಇಲ್ಲೇ ಊಟ ಮಾಡಿದ್ದೆವು. ಈ ಒಟ್ಟದಂತೂ ಆಯ್ತು ರೀ, ಪೂರಾ ಕಂಪ್ಲೀಟ್ ಆಯಿತು. ಮ್ಯಾಲ ಒಂದಿಷ್ಟು ಅದ್ರ ಈ ಹೆಂಟಿ ಅಂತೂ ಇಲ್ಲಿ ಏಳಂಗಿಲ್ಲಲ್ರಿ. ಇಲ್ಲಿ ಒಂದು ಸ್ವಲ್ಪ ನೀರು ಉಣಿಸಿ ಹೊಲ ಆಯ್ತಾ, ಒಂದು ಸ್ವಲ್ಪ ಇದು ಹೊಲ ಭೀ ಕೊಚ್ಚ ಕಡೆ ಇದು ಕಡಿಯಂಗಿಲ್ಲ ರೀ, ಹೆಂಟಿ ಏಳಂಗಿಲ್ಲ. ಹುಂಪ್ಳಿ ಇದ್ದಾಗದ, ಆ ಹುಂಪ್ಳಿ ಇದ್ದಪ್ಲೆ ಅದ, ಹೆಂಟಿ ಭೀ ಏಳಲ್ಲ. ಮತ್ತು ಅದ್ರಾಗ ಇಟ್ಟ ನೀರು ಇಳಿಸಿ ಇದು ಹೊಲ ಅದ ಅಂತ ಹೇಳ್ಕೇಸಿಂದು ಮ್ಯಾಲ ಅಂಕತಕ್ಕ ಒಂದು ಎರಡು ಕೊಡ, ಒಂದಿಷ್ಟು ಕಲ್ಲುಗಳು ಇಟ್ಟಾರಿ. ಯಾಕಂದ್ರೆ ಈಗ ಒಂದಿಷ್ಟು ಮಣ್ಣು ಕಡ್ದು ಮ್ಯಾಲೆ ಹಾಕ್ಬೇಕಂದ್ರೆ ಟೈಮ್ ಇದ್ದಿದ್ದಿಲ್ಲ. ನಾಳೆಗೆ ಗೋಧಿ ರಾಶಿ ಇಟ್ಟದ, ಗೋಧಿ ಗೊಳೆ ಮಾಡೋದು ಮತ್ತು ಇಟ್ಟ ಜವಿ ಇಟ್ಟ ಭಾಳ ಒಣಗಿ ಬಿಟ್ಟದ್ರಿ. ಅದಕ್ಕೆ ಅದಿಟ್ಟ ಜವಿ ಅದು ಕೊಯ್ಯದ ಅಂತ ಹೇಳ್ಕೇಸಿಂದ ಅಂಕತಕ್ಕ ಒಂದು ಎರಡು ಮೂರು ಕೊಡ ಇಟ್ಟು ಮ್ಯಾಲಿಷ್ಟು ಕಲ್ಲು ಹಾಕಿದ್ರು. ಮತ್ತು ಯಾವಾಗಾರ ಎಲ್ಲ ರಾಶಿ ಆಗನ ಕೊಚ್ಚ ಒಂದಿಟ್ಟು ಮಣ್ಣು ಕಡ್ದು ಕೇಸಿಂದ ಮ್ಯಾಲ ಪೂರ ಹಾಕಿ ಮ್ಯಾಲ ಒಂದು ಅಪ್ರಂಗ ತಂದು ಹಾಕ್ಬೇಕ್ರಿ ನಾ. ಅದಕ್ಕಾಗಿ ಅಂಕತಕ್ಕ ಸುಮ್ ಗಾಳಿ ಅದು ಭಾಳ ಬಿಡ್ತದಲ್ರಿ, ಈಗ ಎಲ್ಲ ಮೂಲಿಗಳ ಸುತ್ತ ಗಾಳಿ ಬರ್ತಾವ ಅಂತ ಕೇಸಿಂದು ಇಟ್ಟು ಕೊಡ ಇಟ್ಟಿದ್ದೆವು. ಯಾಕಂದ್ರೆ ಗಾಳಿ ಒತ್ತಿ ಬತ್ತಂದ್ರೆ ನಿಂದ್ರಂಗಿಲ್ಲ ರೀ, ಎಲ್ಲ ಹಾರಿ ಹೋತಂತ ಕೇಸಿಂದ ಅಂಕತಕ್ಕ ಇಟ್ಟಿದ್ದೆವು.
ಒಂದು ಸ್ವಲ್ಪ ಕೊಂಚಿ ಕೊಂಚಿ ಹಾಯ್ದಿದ್ರಿ, ಆದ್ರ ಕಟ್ಗಿದ್ದು ಇದು ಇದ್ದಿದ್ದಿಲ್ಲ ಹೊಡ್ಲಿಕ್ಕ, ಬಿಟ್ಟು ಬಂದಿದ್ರು ಮನ್ಯಾಗ. ಅದಕ್ಕೆಲ್ಲಿಗೆ ಅದೇ ಸಲ್ಕಿಲೇನೆ ಹೊಡ್ಲಿಕತ್ತಿದ್ರು. ಯಾಕಂದ್ರೆ ಭಾಳ ಹಂಗೆ ಮ್ಯಾಲೆ ಏರ್ ಹಾಕಟ್ಟಿನ ತಳಗ ಒಂದು ಸ್ವಲ್ಪ ಹಾಯ್ದಿವ್ರು. ತಳಗಿನ ಎಲ್ಲ ಹೊಡ್ಕೋತ ಹೊಡ್ಕೋತ ಬಂದ ಚಂದ ಸೌನ್ ಆಗೈತ್ರಿ. ಮ್ಯಾಲ ಒಂದು ಸ್ವಲ್ಪ ಹೊಡೆದಿದ್ದಿಲ್ಲ, ಅದಕ್ಕೆ ಹೊಡೆಯತ್ತಿದ್ರು. ಜೇನು ಹುಳ ಬಂದಾವಲ್ಲ ಅಲ್ಲಿ? ಜೇನು ಹುಳ ನೋಡಿ ಎಟ್ ಬಂದಾವ. ಹಾಂ.
ಶಾವಿಗೆ ಪಾಯಸ ಮಾಡತ್ತೀನಿ. ಮನಿಗೆ ಶಾವ್ಗೆ ಖರ್ದಿ ತಂದೀವಲ್ಲ, ಒಂದು ಇಷ್ಟು ಶಾವ್ಗೆ ತೊಗೊಂಡೀನಿ. ಒಂದು ನಾಲ್ಕು ಬಾದಾಮಿ ಮತ್ತು ಒಂದು ನಾಲ್ಕು ಗೋಡಂಬಿ ತೊಗೊಂಡೀನಿ ರೀ. ಒಂದು ಐದು ಏಲಕ್ಕಾಯಿ, ಒಂದು ಪ್ಲೇಟ್ ಸಕ್ರೆ. ಇವಕ್ಕ ಈಗ ಒಂದಿಷ್ಟು ಎಣ್ಣೆ ಹಚ್ಚಿ ಹುರ್ಕೋತೀನಿ ರೀ. ಯಾಕಂದ್ರೆ ತುಪ್ಪ ಹಚ್ಚಿ ಭೀ ಹುರ್ಕೋಬೋದು. ನಾನು ತುಪ್ಪ ಹಚ್ಚಿ ಹುರ್ಲತ್ತಿಲ್ಲ, ಎಣ್ಣೆ ಹಚ್ಚಿ ಹುರ್ಕೊಳತ್ತೀನಿ.
ಒಂದು ಬೊಗಣಿ ಒಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಕೈಲಾಕ ಇಟ್ಟಿದ್ರಿ. ಗೋಡಂಬಿ ಮತ್ತು ಬಾದಾಮಿ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ ಕೆಂಪಾಗತಕ ಕರ್ಕೊಳಕತ್ತಿದ. ಕರ್ಕೊಂಡು ಇದ್ರಾಗೇನು ಹಾಲು ಬರ್ಕಂಗಿಲ್ಲ ರೀ ನಾನು. ಮತ್ತು ಏಲಕ್ಕಾಯಿ ಪಾಣ ಕೊಡ್ಬೇಕಲ್ಲತ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಕರ್ದು ಕೇಸಿಂದ ತೆಕ್ಕೋಬೇಕು ಭಾಳ. ಈಗ ಅದೇ ಕರ್ಕೊಂಡು ತೆಕ್ಕೊಂಡಿರೋ ಎಣ್ಣೆಗೆ ಒಂದಿಷ್ಟು ಶಾವ್ಗೆ ಹುರ್ಕೊಳತ್ತೀನಿ ರೀ. ಒಂದು ಸ್ವಲ್ಪ ಶಾವ್ಗೆನೂ ಸಣ್ಣ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಮನೆ ಶಾವ್ಗೆ ಅವರು ಮನೆಗೆ ಮಾಡಿಸಿದ್ದ. ಒಂದು ಸ್ವಲ್ಪ ಉದ್ದುದಿದ್ದು, ಅದಕ್ಕಾಗಿ ಸಣ್ಣಾಗಿ ಮುರಿದು ಕೇಸಿಂದ ಅದೇ ಬಾದಾಮಿ ಕರ್ದು ತಗೊಂಡಿದ್ದೆ ಎಣ್ಣೆ ಇತ್ತೇನಾದ ಅದ್ರಾಗೆ ಒಂದು ಸ್ವಲ್ಪ ಎತ್ತಾಕಿ ತಿರುವಾಡಿ ಕೇಸಿಂದ ಒಂದು ಸ್ವಲ್ಪ ಕೆಂಪಗಾಗತಕ ಹುರ್ಕೊಳತ್ತಿದ. ಅದ್ರಾಗ ಕೆಲವೊಬ್ರು ತುಪ್ಪ ಹಾಕಿ ಹುರಿತಾರೆ. ತುಪ್ಪ ಹಾಕಿದ್ವಿ ಭಾಳ ಚಂದ ಆಗ್ತದೆ. ನನ್ನ ಬಲ್ಯಾಕ ತುಪ್ಪ ಇದ್ದಿಲ್ಲ ರೀ, ಅದಕ್ಕಾಗಿ ನಾ ಎಣ್ಣೆ ಹಚ್ಚಿ ಹುರ್ಕೊಳತ್ತಿದ್ದೆ. ಈಗ ಪಾಯಸಕ್ಕಂತೂ ಪಾಣೆ ಕೊಳಕತ್ತೀನಿ ರೀ. ಏಲಕ್ಕಾಯಿ ಪಾಣೆ ಕೊಳತ್ತೀನಿ. ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಏಲಕ್ಕಾಯಿ ಸ್ವಲ್ಪ ಕೆಂಪಾಗೋ ತನಕ ಬಿಟ್ಟು ಕೇಸಿಂದು ಅದ್ರಾಗೆ ಹಾಲು ಬರ್ಕೋಬೇಕು, ಹಾಲು ಬರ್ಕೋಬೇಕಂತ ಕೇಸಿಂದು ಹಾಲು ಹಾಕಿಂದ ಅದ್ರಾಗೆ ಒಂದು ಸ್ವಲ್ಪ ಭಾಳಷ್ಟು ಕೆಂಪಾಗಿಲ್ಲ ಏಲಕ್ಕಾಯಿ. ಒಂದು ಸ್ವಲ್ಪ ಬಿಸಿ ಎಣ್ಣೆಗೆ ಹಾಕಿ ಕೇಸಿಂದ ಒಂದು ಸ್ವಲ್ಪ ಕರ್ದು ಕೇಸಿಂದ ಹಾಲು ಹಾಕೀನಿ. ಒಂದು ಸ್ವಲ್ಪ ಹಾಲು ಈಗ ಇನ್ನು ಕಾಸಿ ಇಟ್ಟಿದ್ರಿ ಮೊದಲೇ ಹಾಲು, ಆದ್ರೆ ಒಂದು ಸ್ವಲ್ಪ ತಣ್ಣಗಾಗಿತ್ತು, ಬಿಸಿ ಇದ್ದಿದ್ದಿಲ್ಲ. ಅದಕ್ಕಾಗಿ ಒಂದಿಷ್ಟು ನೀರು ಭೀ ಕೂಡಿಸಿದ. ಈಗ ಒಂದಿಷ್ಟು ಹಾಲು ಹೊಯ್ದಾಡಿ ಕೈಯ ತನಕ ಶಾವ್ಗೆ ಅಂತೂ ಹಾಕಂಗಿಲ್ಲ ರೀ ಇದಕ್ಕೆ. ಆ ಶಾವ್ಗೆ ಅಂತೂ ನೋಡಿರಿ ಹುರ್ಕೊಂಡು ಇಟ್ಕೊಂಡೀನಿ ಕೆಂಪಗಾಗೋ ತನಕ. ಇನ್ನು ಹಾಲಂತೂ ಬಿಸಿ ಆಗಿಲ್ಲ ರೀ, ಉಕ್ಕಂತೂ ಇನ್ನೂ ಹೊಂಟಿಲ್ಲ. ಉಕ್ಕು ಬಂದ್ಮೇಲೆ ಸಕ್ರೆ ಅಂತೂ ಮಿಕ್ಸ್ ಮಾಡಿಲ್ಲ ರೀ ನಾ, ಸಕ್ರೆ ಹಾಕ್ಬೇಕೀಗ. ಈಗ ಒಂದು ದೀಡ್ ಡಬ್ಬ ಸಕ್ರೆ ಹಾಕ್ಲಕತ್ತೀನಿ ರೀ. ಆ ಡಬ್ಬಲ್ಲೇ ದೀಡ್ ಡಬ್ಬ ಸಕ್ರೆ ಹಾಕಿ ಮತ್ತು ಶಾವ್ಗೆ ಹಾಕಿ ಮಿಕ್ಸ್ ಕುದಿಸ್ಕೇಸಿಂದ ಇಟ್ಟೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಶಾವ್ಗೆ ಹಾಕೋ ವೀಡಿಯೋ ಒಂದು ಸ್ವಲ್ಪ ಸ್ಕಿಪ್ ಮಾಡಿದ್ರೆ ನಾನು ಮೊಬೈಲ್ ಒಂದು ಸ್ವಲ್ಪ ಬರಾಬರಿ ಕ್ಲಿಯರ್ ಕಾಣಲಾಗಿತ್ತು, ಅದಕ್ಕೆ ಸ್ಕಿಪ್ ಮಾಡಿದ. ಇಲ್ಲಿ ನೋಡ್ರಿ ಇವತ್ತಿಂದ ಶಾವ್ಗೆ ಪಾಯಸ ಅಂತೂ ಹೆಂಗೆ ಅಂತೇಳಿ. ನಮ್ಮ ಮನೆಗಂತೂ ಭಾಳಷ್ಟು ತಿಳಿ ಆಗಿದ್ದು ಉಣಂಗಿಲ್ಲ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಗಟ್ಟಿ ಹಾಲು ಕಮ್ಮಿ ಹಾಕಿ ಅಷ್ಟೇ ಮತ್ತು ಉಣಪ್ಲೇನೆ ಮೀಡಿಯಮ್ದಾಗ ಮಾಡಿದ್ದ.